ಸೊ ರಾಮಾಚಾರಿ ಸೀರಿಯಲ್ ಮೂಲಕ ಮನೆ ಮಾತಾಗಿರುವಂತಹ ನಮ್ಮ Mouna ಎಲ್ರಿಗೂ ಕೂಡ ಇಷ್ಟ. ಚಾರು ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಸೊ ಇದರಲ್ಲಿ ಈಗ ಗರ್ಭಿಣಿಯಾಗಿರುವಂತಹ ಚಾರು ಅವರ ಅದ್ಭುತವಾದಂತಹ Seemantha ಕಾರ್ಯಕ್ರಮ, Seemantha ಶಾಸ್ತ್ರವನ್ನ ಮಾಡಿರುವಂತದ್ದು ಗಮನಿಸ್ತಾ ಇರಬಹುದು. ತುಂಬಾ ಚೆನ್ನಾಗಿ ಧಾರಾವಾಹಿ ಕೂಡ ಬರ್ತಾ ಇದೆ. ಸೊ ಧಾರಾವಾಹಿ ಕೂಡ ಅತಿ ಶೀಘ್ರದಲ್ಲಿ ಮುಕ್ತಾಯ, ಇನ್ನ ಕ್ಲೈಮ್ಯಾಕ್ಸ್ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಅಕ್ಟೋಬರ್ ನಲ್ಲಿ ಧಾರಾವಾಹಿ ಕೂಡ ಮುಗಿಯೋದಂತೆ. ಸೊ ಈ ಒಂದು ವಿಚಾರ ಕೂಡ ಗೊತ್ತಾಗಿದೆ. ರಾಮಾಚಾರಿ ಮತ್ತೆ ಚಾರು ಪಾತ್ರ ತುಂಬಾನೇ ಚೆನ್ನಾಗಿದೆ. ಮತ್ತೆ ಈಗ ಗರ್ಭಿಣಿಯಾಗಿರುವಂತಹ ಚಾರು ರಾಮಾಚಾರಿ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ. ರಾಮಾಚಾರಿ ಹೋಗ್ಬಿಡಿದೆ ಅಂತ ಮನೆಯವರೆಲ್ಲ ತಿಳ್ಕೊಂಡಿರುವಂತದ್ದು ಯಾರಿಗೂ ಕೂಡ ಗೊತ್ತಿಲ್ಲ, ಎಕ್ಸೆಪ್ಟ್ ಚಾರುಗೆ ಮತ್ತೆ ಮುರಾರಿಗೆ ಬಿಟ್ರೆ. ಕೃಷ್ಣ ಅಂತ ನಾಟಕವನ್ನು ಮಾಡ್ತಿದ್ದಾನೆ. ಈಗ ಕಾದು ನೋಡ್ಬೇಕು ಯಾವ ರೀತಿ ಮುಂದೆ ಟ್ವಿಸ್ಟ್ ಬರುತ್ತೆ. ರಾಮಾಚಾರಿ ಈಗ ಕಂಪ್ಲೀಟ್ ಆಗಿ ಮುಂದಾಳತ್ವವನ್ನ ತಗೊಂಡು ಚಾರುವಿನ Seemantha ಕಾರ್ಯಕ್ರಮವನ್ನ ಮಾಡಿದ್ರೆ ಅದ್ಭುತವಾದಂತಹ ಫೋಟೋಸ್ ಗಳನ್ನ ನೋಡ್ತಾ ಇರೋದು ಬಹಳನೇ ಖುಷಿಯಾಗಿ ಚಾರು ಕೂಡ ಅಂದ್ರೆ ಶೂಟಿಂಗ್ ಟೈಮ್ ಅಲ್ಲಿ ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಅನ್ನ ಮುಗಿಸಿದ್ದಾರೆ. Rithvik ಅವರು ಕೂಡ ಅಷ್ಟೇ ರಾಮಾಚಾರಿ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಈ ಒಂದು ಪಾತ್ರ.